ನಮಸ್ಕಾರ ವೀಕ್ಷಕರೇ, ಸುಲಭ ಗಣಿತ ಚಾನಲ್ಗೆ ಸ್ವಾಗತ. ಇಂದು ನಾನು 10ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಮೊಟ್ಟ ಮೊದಲನೇ ಅಧ್ಯಾಯ ವಾಸ್ತವ ಸಂಖ್ಯೆಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ನಾವು ವಾಸ್ತವ ಸಂಖ್ಯೆಗಳು ಅಂದರೇನು ಅನ್ನುವಂಥದ್ದನ್ನು ನೋಡೋಣ. ಸೊ ನಾವು ವಾಸ್ತವ ಸಂಖ್ಯೆಗಳ ಅರ್ಥವನ್ನು ನಾವು ನೋಡಬೇಕಾದ್ರೆ ಏನಂತ ಹೇಳ್ತಾರೆ ಅಂತಂದರೆ, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಒಟ್ಟಾಗಿ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಹೌದಾ? ಸೊ ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಒಟ್ಟಾಗಿ ನಾವು ವಾಸ್ತವ ಸಂಖ್ಯೆ, ಇದರಲ್ಲಿ ಭಾಗಲಬ್ಧ ಸಂಖ್ಯೆಗಳನ್ನು ಬರುತ್ತವೆ, ಅಭಾಗಲಬ್ಧ ಸಂಖ್ಯೆಗಳು ಬರುತ್ತವೆ. ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ನಾವು 9ನೇ ತರಗತಿಯಲ್ಲಿ ಬಹಳಷ್ಟು ವಿವರವಾಗಿ ನಾವು ಕಲ್ತಿದ್ದೇವೆ. ಅದೇ ರೀತಿಯಾಗಿ ಅಭಾಗಲಬ್ಧ ಸಂಖ್ಯೆಗಳು ಈ ಒಂದು ವರ್ಷದಲ್ಲಿ 10ನೇ ತರಗತಿಯಲ್ಲಿ ಮುಖ್ಯವಾಗಿ ಅಭಾಗಲಬ್ಧಗಳ ಸಂಖ್ಯೆ ಬಗ್ಗೆ ನಾವು ಓದಲಿದ್ದೇವೆ. ಸೊ ನಾವು ಹೇಳ್ತೀವಿ ಭಾಗಲಬ್ಧ ಸಂಖ್ಯೆ ಅಂದರೆ ಯಾವ ಸಂಖ್ಯೆಗಳನ್ನು P by Q ರೂಪದಲ್ಲಿ ಬರೆಯಲಾಗುತ್ತದೆ ಅವುಗಳನ್ನು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಈಗ ಅಭಾಗಲಬ್ಧ ಸಂಖ್ಯೆಗಳನ್ನು P by Q ಫಾರ್ಮೆಟ್ನಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಯಾವುದನ್ನು ಪಿ ಭಾಗಿಲೆ ಕ್ಯೂ ಒಂದು ರೂಪದಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ, ಅಂಥವುಗಳಿಗೆ ಅಭಾಗಲಬ್ಧ ಸಂಖ್ಯೆಗಳು ಅಂತ ಕರೀತಾನೆ. ಫಾರ್ ಎಕ್ಸಾಂಪಲ್ ಆಗಿ ನಾವು ಹೇಳಬೇಕಾದ್ರೆ √2, √3, ಇಲ್ಲಿ ನೋಡಿ √4 ಬಂದರೆ ಇದು ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಅಲ್ಲ. ಯಾಕಂತಂದರೆ ಪರ್ಫೆಕ್ಟ್ ಸ್ಕ್ವೇರ್ 4ರ ವರ್ಗಮೂಲ ಏನಿದೆ 2 ಇದೆ, ಇದು 2 ಅನ್ನುವಂಥದ್ದೇನಿದೆ ಭಾಗಲಬ್ಧ ಸಂಖ್ಯೆ ಅಂತ ಇದೆ. ಸೊ ಇಷ್ಟು ನಮಗೆ ತಿಳಿದಿದ್ದರೆ ಸಾಕು ಈ ಒಂದು ತರಗತಿಯಲ್ಲಿ. ಇವಾಗ ನಾವು ಒಂದು ಮುಖ್ಯವಾಗಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ನೋಡಬೇಕಾಗಿದೆ ಅಂತಂತಂದರೆ, ನಮಗೆ ಅಂಕಗಣಿತದ ಮೂಲ ಪ್ರಮೇಯ ಅಂತ ಹೇಳ್ತಾನೆ, ಅದನ್ನು ನೋಡೋಣ ನಾವು. ಈ ಅಂಕಗಣಿತದ ಮೂಲ ಪ್ರಮೇಯ ಇದನ್ನು ನಾವು 1.1 ಪ್ರಮೇಯ ಅಂತ ನಾವು ಕರಿತೀವಿ. ಸೊ ಈ ಒಂದು ಪ್ರಮೇಯ ಅರ್ಥ ಮತ್ತು ಅದರ ಬಗ್ಗೆ ಡೀಟೇಲಾಗಿ ನಾವು ತಿಳಿದುಕೊಳ್ಳೋಣ. ನೋಡಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು, ಯಾವುದಾದ್ರೂ ಒಂದು ಸಂಯುಕ್ತ ಸಂಖ್ಯೆ ಅಂದರೆ ಒಂದು ದೊಡ್ಡದಾದ ಸಂಖ್ಯೆಯನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಒಂದು ಸಂಯುಕ್ತ ಸಂಖ್ಯೆಯನ್ನು ತೆಗೆದುಕೊಳ್ತೀನಿ, ಉದಾಹರಣೆಗೆ 50. ಈ 50ನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು ಅಂತ ಹೇಳ್ತಾನೆ. ಸೊ ನಾನು ಈ 50ನ್ನು ಅಪವರ್ತಿಸುವ ವಿಧಾನದಿಂದ ಅಥವಾ ಅವಿಭಾಜ್ಯಗಳ ಗುಣಲಬ್ಧವಾಗಿ ಬರೆದಾಗ ಯಾವ ರೀತಿಯಾಗಿರುತ್ತೆ ನೋಡಿ. 2 25 5 5ಲೆ 5 1ಲೆ. ಅವ ಹೇಳುವಂಥದ್ದನ್ನು ನೋಡಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಯಾವುದೇ ಸಂಯುಕ್ತ ಸಂಖ್ಯೆ ಇರಲಿ ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು, ಈ ರೀತಿಯಾಗಿ ವ್ಯಕ್ತಪಡಿಸಬಹುದು. ಮತ್ತೇನು ಹೇಳ್ತಾನೆ ಅಂದರೆ ಈ ಅಪವರ್ತಿಸುವಿಕೆ ಅವಿಭಾಜ್ಯ ಅಪವರ್ತನಗಳೇನಿರ್ತಂದರೆ ಘಟಿಸುವ ಕ್ರಮವನ್ನು ಹೊರತುಪಡಿಸಿ, ಇದು ನಾವು ತಿಳ್ಕೊಬೇಕಾಗಿರುವಂಥ ಒಂದು ಮುಖ್ಯ ಅಂಶ, ಕ್ರಮವನ್ನು ಹೊರತುಪಡಿಸಿ ಇದು ಅನನ್ಯವಾಗಿರುತ್ತದೆ. ನಾವು 50ನ್ನು ಅಪವರ್ತಿಸುವುದಾಗ ಇದು 50ರ ಅಪವರ್ತನಗಳು ಎಲ್ಲ ಕಡೆ ಸೇಮ್ ಇರುತ್ತೆ, ಇದು ಅನನ್ಯವಾಗಿರುತ್ತದೆ, ಎಲ್ಲ ಕಡೆ ಒಂದೇ ಆಗಿರುತ್ತದೆ. ಕೇವಲ ಅದು ಘಟಿಸುವ ಕ್ರಮವನ್ನು ಹೊರತುಪಡಿಸಿ. ಕ್ರಮ ಅಂತಂದರೆ ಈಗ ಕೆಲವೊಬ್ಬರು ನಾನು ಈ ರೀತಿ ಬರೆದಿದ್ದೀನಿ, ಈಗ 50ರ ಅಪವರ್ತನಗಳು 2 ಗುಣಿಲೆ 5 ಗುಣಿಲೆ 5 ಅಂತ ನಾನು ಬರೆದಿದ್ದೀನಿ. ಬೇರೆಯೊಬ್ಬರು ಈ ರೀತಿಯಾಗಲು ಬರಿಬಹುದು. ಇಲ್ಲಿ ನೋಡಿ, 5 ಹತ್ತಲೆ 2 ಐದಲೆ 5 ಒಂದಲೇನು ಅಂತ ಬರಿಬಹುದು. ಈ 50ರ ಅಪವರ್ತನಗಳು ಏನಿವೆ ನೋಡಿ, 5 ಗುಣಿಲೆ 2 ಗುಣಿಲೆ 5. ನೋಡಿ, ಎರಡಿದೆ ಎರಡಿದೆ ಐದಿದೆ ಐದಿದೆ ಐದಿದೆ, ಇದು ಒಂದು ಅನನ್ಯ. ಬಟ್ ಕ್ರಮ ಏನಿದೆ ನೋಡಿ, ಅದು ಘಟಿಸ್ತಕ್ಕಂತಹ ಕ್ರಮ ಬೇರೆ ಬೇರೆ ಆಗಿದೆ. ಇನ್ನೊಬ್ಬರು ಈ ರೀತಿ ಬರಿಬಹುದು ನೋಡಿ, 5 ಹತ್ತಲೆ 50, 5 ಎರಡಲೆ 10, 2 ಒಂದಲೆ. ಸೊ ಈ 50ನ್ನು ಈ ರೀತಿಯಾಗಲು ನಾವು ಬರಿಬಹುದು. ಅವನು ಹೇಳ್ತಕ್ಕಂತಹ ಉದ್ದೇಶ ಏನಿರ್ತದೆ ಅಂದರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆ ಯಾವುದೇ ಆಗಿರಲಿ ಅದನ್ನು ನಾವು ಅಪವರ್ತನವನ್ನು ಮಾಡಿದಾಗ, ಅವಿಭಾಜ್ಯಗಳ ಅಪವರ್ತನವನ್ನಾಗಿ ಮಾಡಿದಾಗ ಅದು ಏನಾಗಿರ್ತದೆ ಅಂತಂದರೆ ಅನನ್ಯವಾಗಿರುತ್ತದೆ, ಕೇವಲ ಅದರ ಒಂದು ಘಟಿಸ್ತಕ್ಕಂತಹ ಕ್ರಮವನ್ನು ಹೊರತುಪಡಿಸಿ. ಈ ಕ್ರಮ ಯಾವುದೇ ಆಗಿರಲಿ, ಆದರೆ ಅಪವರ್ತನಗಳು ಮಾತ್ರ ಸಮನಾಗಿರುತ್ತವೆ, ಅಪವರ್ತನಗಳು ಒಂದೇ ಆಗಿರುತ್ತವೆ. ಅದಕ್ಕೆ ಇದನ್ನು ಅವನು ಅನನ್ಯವಾಗಿರುತ್ತದೆ ಅನ್ನುವಂಥದ್ದನ್ನು ಹೇಳ್ತಾನೆ. ಇದನ್ನೇ ನಾವು ಅಂಕಗಣಿತದ ಮೂಲ ಪ್ರಮೇಯ ಅಂತ ಕರಿತೀವಿ. ಇಷ್ಟು ನಾವು ಒಂದು ಮೊದಲನೇದ ಇಂಟ್ರೊಡಕ್ಷನ್ ಪೀಠಿಕೆ ಏನಂತ ಕರಿತೀವಿ. ಇಷ್ಟು ನಮಗೆ ಅರ್ಥ ಆದರೆ ನಾವು ಸುಲಭವಾಗಿ ಒಂದು ಮುಂದಿನ ಅಭ್ಯಾಸಕ್ಕೆ ಹೋಗ್ಬೋದು. ಇವಾಗ 1.1 ಅಭ್ಯಾಸಕ್ಕೆ ಹೋಗೋಣ. ಅಭ್ಯಾಸ 1.1ರಲ್ಲಿ ಮೊದಲನೇ ಪ್ರಶ್ನೆಯನ್ನು ಆಯ್ದುಕೊಂಡಿದ್ದೀನಿ. ಇದರಲ್ಲಿ ನಿಮ್ಮ ಸಿಲೆಬಸ್ಸಿಗೆ ಬರ್ತಕ್ಕಂಥದ್ದು ಕೇವಲ 5 ಮಾತ್ರ. ಇದರಲ್ಲಿ ನಾನು 5 ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ, ಅವು ನಿಮ್ಮ ಸಿಲೆಬಸ್ನಲ್ಲಿಯೇ ಇವೆ. ಇವುಗಳನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕು ಆ್ಯಕ್ಚುಲಿ, ಯಾಕೆಂತಂದರೆ ನಿಮ್ಮ ಎಕ್ಸಾಮಲ್ಲಿ ಯಾವ ಎಕ್ಸಾಂಪಲ್ಸ್ ಬೇಕಾದರೂ ಬರಬಹುದು. ಇವಾಗ ಇವುಗಳನ್ನು ಏನು ಮಾಡಬೇಕಾಗಿದೆ, ಪ್ರತಿಯೊಂದು ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾನೆ. ನೋಡಿ, ಮೊಟ್ಟ ಮೊದಲನೇ ಪ್ರಶ್ನೆಯನ್ನು ನಾನು ತೆಗೆದುಕೊಂಡಾಗ 140ನ್ನು ಯಾವ ರೀತಿಯಾಗಿ ಅವಿಭಾಜ್ಯ ಅಪವರ್ತನಗಳನ್ನಾಗಿ ವ್ಯಕ್ತಪಡಿಸ್ಬೋದು. ನೋಡಿ, 2 7 14 0 ಹಾಗೆ ಉಳಿತು, 2 35ಲೆ 70, 5 7ಲೆ 35, 7 1ಲೆ 7. ಸೊ ಇಲ್ಲಿ ನೋಡಿ, 140ನ್ನು ನಾವು ಯಾವ ರೀತಿಯಾಗಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ವ್ಯಕ್ತಪಡಿಸ್ಬೋದು ಅಂದರೆ 2 ಗುಣಿಲೆ 2 ಗುಣಿಲೆ 5 ಗುಣಿಲೆ 7. ಈ ಸಂಖ್ಯೆಗಳನ್ನು ಮತ್ತೆ ನಾನು ಗುಣಾಕಾರ ಮಾಡಿದಾಗ ನನಗೆ ಮತ್ತೆ 140 ಬರಬೇಕು ಅಂದಾಗ ಮಾತ್ರ ನನ್ನ ಆನ್ಸರ್ ಕರೆಕ್ಟ್ ಆಗಿದೆ ಅಂತ ಅರ್ಥ. ನೋಡಿ, 2 2 4, 4 5 20, 27 140. ಎರಡನೇ ಸಂಖ್ಯೆಯನ್ನು ನೋಡೋಣ, 156. 156ನ್ನು ನೋಡಿ, 2 8 16, ಸಾರಿ 2 2 7 2 7 14, 1 ಉಳಿತು, 2 8 16, 2 3 2 9, 3 1 3 3 13 1. ಯಾಕಂತಂದರೆ 13 ಒಂದು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ಬೋದು, ಅದಕ್ಕೆ ಯಾವುದೇ ರೀತಿಯಾದಂಥ ಭಾಜ್ಯಗಳು ಇರುವುದಿಲ್ಲ. ಸೊ ಈ 156ನ್ನು ಈ ರೀತಿಯಾದಂತಹ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ವ್ಯಕ್ತಪಡಿಸ್ಬೋದು. 2 ಗುಣಿಲೆ 2 ಗುಣಿಲೆ 3 ಗುಣಿಲೆ 13 ಅಂತ, ಹೌದಾ? ಇನ್ನು ಅದೇ ರೀತಿಯಾಗಿ ಒಂದು ಮೂರನೇ ಸಂಖ್ಯೆಯನ್ನು ನೋಡೋಣ. ಏನಿದೆ? 3825. ಸೊ 3825ನ್ನು ಮೊಟ್ಟ ಮೊದಲನೇದಾಗಿ ನೋಡಿದಾಗ ಇದು ಎರಡರ ಮಗ್ಗೆಯಲ್ಲಿ ಬರುವುದಿಲ್ಲ, ಯಾಕೆಂದರೆ ಇದು ಒಂದು ಆಡ್ ನಂಬರ್ಸ್ ಅಂತ ಕರಿತೀವಿ, ವಿಷಮ ಸಂಖ್ಯೆ ಅಂತ ಕರಿತೀವಿ, ಹೌದಾ? 5 ಇದೆ. ಸೊ ಹಾಗಾಗಿ 3 8 11 12 13 18 ಬರ್ತಾಯಿದೆ. ಹಾಗಾದರೆ ಇದು ಮೂರರ ಮಗ್ಗೆಯಲ್ಲಿ ಬರುತ್ತೆ. 3 1 3, 3 2 6, 3 7 21, 3 5 15. ಸೊ ಮತ್ತು 3 4 12, 3 2 6, 3 5 5, 4 9 10 11. ಇವಾಗ ಇದು ಮೂರರ ಮಗ್ಗೆಯಲ್ಲಿ ಬರುವುದಿಲ್ಲ. ಸೊ ಹಾಗಾಗಿ ಕೊನೆಯದಾಗಿ ಸಂಖ್ಯೆ 5 ಇದೆ, ಹಾಗಾಗಿ ಇದನ್ನು 5ರಿಂದ ಭಾಗಿಸಬೇಕು. 5 8 40, 5 5 25. ಸೊ 5 1 5, 4 3 ಉಳಿತು, 5 7 35, ಇದು 17 1 17. ಸೊ ಈ 3825ನ್ನು 3 ಗುಣಿಲೆ 3 ಗುಣಿಲೆ 5 ಗುಣಿಲೆ 5 ಗುಣಿಲೆ 17 ಈ ರೀತಿ ನಾವು ಇದನ್ನು ಈ ರೀತಿಯಾಗಲೂ ಬರಿಬೋದು. 3ರ ಘಾತ 2, 5ರ ಘಾತ 2, 17 ಅಂತಂದರೆ 3 ಎಷ್ಟು ಸರಿ ರಿಪೀಟ್ ಆಗಿದ್ದನ್ನು ಈ ರೀತಿಯಾಗಿ ನಾವು ಪರಿವರ್ತಿಸಿ ಬರಿಬಹುದು. ಇವುಗಳು ಕೂಡ ಏನಾಗಿವೆ? ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆ ಏನಿದೆ ನೋಡಿ, 5005. ಈ ಸಂಖ್ಯೆ ನೋಡಿ, ಇದು ಎರಡರಿಂದ ಕೂಡ ಭಾಗ ಆಗಲ್ಲ, ಕೊನೆಯದಾಗಿ ವಿಷಮ ಸಂಖ್ಯೆ ಇದೆ ಇದು. ಹಾಗಾಗಿ ಮೂರಂದು ಮಗ್ಗಿಲು ಬರೋದು, ಯಾಕಂದರೆ 5 + 5 10 ಸಂಖ್ಯೆ, ಅದರ ಮೊತ್ತ 10 ಆಗ್ತಾಯಿದೆ. ಮೊತ್ತ ಏನಾಗಿರಬೇಕು, ಮೂರರ ಮಗ್ಗಿಯಲ್ಲಿ ಬಂದಾಗ ಮಾತ್ರ ಅದು ಬರುತ್ತೆ. ಸೊ ಹಾಗಾಗಿ ಐದರ ಮಗ್ಗಿಯಲ್ಲಿ ತೆಗೆದುಕೊಳ್ಬೇಕು. 5 1 5 0 5 1 5. ಹೌದಾ? ಇವಾಗ ನೆಕ್ಸ್ಟ್ ಬರುವಂಥದ್ದು ಇದು ಏಳನ ಮಗ್ಗಿಯಲ್ಲಿ ಬರುತ್ತೆಲ್ಲ ಗೊತ್ತಿಲ್ಲ, ನಾವು ಬೇಕಾದರೆ ಟ್ರೈ ಮಾಡ್ಬೋದು. ಈ ಕಡೆ 1001 ಭಾಗಿಲೆ 7 1 7, 3 ಉಳಿತು, 7 4 28, 2 ಉಳಿತು, 7 3 21. ಎಸ್, ಬರ್ತಾಯಿದೆ. ಯಾವ ಸಂಖ್ಯೆ ನಮಗೆ ಡೈರೆಕ್ಟಾಗಿ ಗೊತ್ತಾಗೋದಿಲ್ಲವೋ ನಾವು ಅದನ್ನು ಭಾಗಾಕಾರ ಮಾಡಿ ತಿಳ್ಕೊಳ್ಬೇಕು. ಇಲ್ಲಿ ನೋಡಿ, ಇನ್ನೊಂದು ಅರ್ಥ ಮಾಡ್ಕೊಳ್ಬೇಕು. ನಾ ಈ ಕಡೆ ಯಾವ ಸಂಖ್ಯೆಗಳು ತೆಗೆದುಕೊಳ್ತಾ ಇದ್ದೀನಂದರೆ ಅವು ಅವಿಭಾಜ್ಯ ಸಂಖ್ಯೆಗಳಾಗಿರಬೇಕು. ಅದರಲ್ಲಿ ಯಾವುದೇ ರೀತಿಯಾದಂತಹ ಭಾಜ್ಯ ಸಂಖ್ಯೆಗಳು ಇರಬಾರ್ದು. ಯಾಕೆಂದರೆ ನಮಗೆ ಕೇಳಿರುವಂತಹ ಪ್ರಶ್ನೆ ಏನಿದೆ ನೋಡಿ, ಅವಿಭಾಜ್ಯ ಅಪವರ್ತನ ಅಂದಾಗ ಎಲ್ಲ ಕಡೆ ಇವೆಲ್ಲ ಸಂಖ್ಯೆಗಳೇನಾಗಿರಬೇಕು, ಅವಿಭಾಜ್ಯ ಸಂಖ್ಯೆಗಳೇ ಆಗಿರಬೇಕು. ಸೊ ಹಾಗಾಗಿ 7 143. ಸೊ ನೆಕ್ಸ್ಟ್ ಇದು ಏಳನ ಮಗ್ಗಿಯಲ್ಲಿ ಬರೋದಿಲ್ಲ. 9 11 1 3 4 11 ಮಗ್ಗಿಯಲ್ಲಿ ಬರುತ್ತೆ. 11 1 11, 3 ಉಳಿತು, 11 3. ಸೊ ಇದು 13 1. 5005 ನಾವು 5 ಗುಣಿಲೆ 7 ಗುಣಿಲೆ 11 ಗುಣಿಲೆ 13 ಈ ರೀತಿಯಾದಂತಹ ಅವಿಭಾಜ್ಯ ಅಪವರ್ತನಗಳಾಗಿ ವಿಂಗಡಿಸಬಹುದು. ಇನ್ನು ಕೊನೆಯದಾಗಿ ಐದನೇ ಪ್ರಶ್ನೆ 7429. ಇಲ್ಲಿ ನೋಡಿ, ನಾನು ಇದು ಎರಡನ ಮಗ್ಗಿಯಲ್ಲಿ ಅವಿಭಾಜ್ಯ ಸಂಖ್ಯೆ 2 ಬರಲ್ಲ, ಮೂರನ ಮಗ್ಗಿಯಲ್ಲಿ ಬರುತ್ತೆ ಎಲ್ಲ ಚೆಕ್ ಮಾಡಿ. ಮೂರರ ಮಗ್ಗಿಯಲ್ಲಿ ಅಂತಂದರೆ ಇದು ಸಮ್ ಏನಾಗಿರಬೇಕು, ಮೊತ್ತ ಎಷ್ಟು, ಮೂರನ ಮಗ್ಗಿಯಲ್ಲಿ ಬರಬೇಕು. 9 2 11 15 22 ಬರಂಗಿಲ್ಲ. ಇನ್ನು 7 2 9. ಸೊ 19 ಎಷ್ಟಲೇ, ಮೂರಲೇ ಮೂರಲೇ 57, 14ರಲ್ಲಿ ಏಳಿದ್ರೆ 7, 6ರಲ್ಲಿ 5 ಅಂದರೆ 1, 9 ಜ 171, 1 ಉಳಿತು. ಸೊ ಇದು 19 1 19. ಎಸ್, 19ರ ಮಗ್ಗಿಯಲ್ಲಿ ಬರ್ತಾ ಇದೆ. ಸೊ ಇದನ್ನು ಮೊದಲಾಗಿ 19ರ ಮಗ್ಗಿಯಲ್ಲಿ ತೆಗೆದುಕೊಳ್ಳೋಣ. 391. ಇದು ನೆಕ್ಸ್ಟ್ 19ರ ಮಗ್ಗಿಯಲ್ಲಿ ಬರೋದಿಲ್ಲ. ನೆಕ್ಸ್ಟ್ ಬರುವಂಥದ್ದು 23. 391 ಭಾಗಿಲೆ 23 1 23, 9ರಲ್ಲಿ 6 3 ಅಂದರೆ 6 1 7 17ರಿಂದ ಬರಬೇಕಾಗಿತ್ತಲ್ಲ, ಹಾಗಾದರೆ 7 161. ಸೊ ಇದು 17 ಬರ್ತಾ ಇದೆ, ಇಲ್ಲಿ 17 ಒಂದಲೇ. ಮೋಸ್ಟ್ಲಿ ಇಲ್ಲಿ ಏನಾರ ಮಿಸ್ಟೇಕ್ ಆಗಿರ್ಬೋದು ನಮ್ಮಿಂದ, ಅದಕ್ಕೆ ಬರ್ತಾ ಇಲ್ಲ, ಇಲ್ಲಿ ಬರ್ತಾ ಇದೆ. ಆ್ಯಕ್ಚುಲಿ 17ರ ಮಗ್ಗಿಯಲ್ಲಿ ಅದು ಬರಬೇಕು, ಇದು ನಮ್ಮಿಂದ ಸ್ವಲ್ಪ ತಪ್ಪಾಗಿದೆ ಅಂತ ಅನಿಸುತ್ತೆ, ಹೌದಾ? ಈಗ ನೋಡೋಣ. ಸೊ ಹಾಗಾಗಿ 7429ರ ಒಂದು ಮೂಲಗಳು ಯಾವುವು ಅಂತಂದರೆ 17, 19, 23 ಮತ್ತು 17 ಇದರ ಅವಿಭಾಜ್ಯ ಅಪವರ್ತನಗಳು ಅಂತ ಹೇಳ್ಬೋದು. ಇನ್ನು ಉಳಿದಂತಹ 5 ಪ್ರಶ್ನೆಗಳು ನಿಮ್ಮ ಮನೆ ಕೆಲಸಕ್ಕಾಗಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ಳಿ, ಅವು ನಿಮ್ಮ ಬುಕ್ಕಿನಲ್ಲಿವೆ, ಅದನ್ನು ಮಾಡಿ. ಇವಾಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ನೋಡಿ, ಈ ಕೆಳಗೆ ನೀಡಿರುವಂತಹ ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸವನ್ನು ಕಂಡು ಹಿಡಿದು ಅವುಗಳನ್ನು ಲಸ ಗುಣಿಲೆ ಮಸಹ ಸಮನಾಗಿದೆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಎಂಬುದನ್ನು ತಾಳೆ ನೋಡಬೇಕಾಗಿದೆ, ಹೌದಾ? ಸೊ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ನಾವು ಮೊಟ್ಟ ಮೊದಲನೇದಾಗಿ ಏನು ಮಾಡೋಣ, ಲಸ ಮತ್ತು ಮಸಗಳನ್ನು ಕಂಡು ಹಿಡಿಯೋಣ. ಒಂದು ವೇಳೆ ನಿಮಗೆ ಲಸ ಮತ್ತು ಮಸ ಕಂಡು ಹಿಡಲಿಕ್ಕೆ ಬರಲಾರದೆ ಇದ್ದಂತಹ ಪಕ್ಷದಲ್ಲಿ ಇದೇ ನನ್ನ ಒಂದು ವಿಡಿಯೋದಲ್ಲಿ ಲಸ ಮತ್ತು ಮಸಗಳ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೀವು ವೀಕ್ಷಿಸಿ ತದನಂತರ ಇದನ್ನು ನೀವು ಮಾಡಬಹುದು. ಸೊ ಮೊಟ್ಟ ಮೊದಲನೇದಾಗಿ ಪ್ರಶ್ನೆ ಇರುವಂಥದ್ದು 26 ಮತ್ತು 91. ಸೊ ಮೊದಲನೇದಾಗಿ ಏನು ಮಾಡೋಣ, ಇವುಗಳನ್ನು ಅವಿಭಾಜ್ಯ ಅಪವರ್ತನಗಳನ್ನಾಗಿ ವಿಂಗಡಿಸಿ ಆಮೇಲೆ 26ರ ಅಪವರ್ತನಗಳು 2 13 13 1, 91ರ ಅಪವರ್ತನಗಳು 7 13 13 1. ಸೊ 26ರ ಅಪವರ್ತನಗಳು 2 ಗುಣಿಲೆ 13, 91ರ ಅಪವರ್ತನಗಳು 7 ಗುಣಿಲೆ 13. ಇಲ್ಲಿ ಒಂದು ಅಂಶವನ್ನು ನಾವು ನೆನಪಿನಲ್ಲಿ ಇಟ್ಟುಕೊಂಡಾಗ ನಮಗೆ ಲಸ ಮತ್ತು ಮಸಗಳು ಮಾಡೋದರಲ್ಲಿ ಯಾವುದೇ ಒಂದು ಮಿಸ್ಟೇಕ್ ಆಗಲಿಕ್ಕೆ, ತಪ್ಪಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಮೊದಲನೇದಾಗಿ ನೋಡಿ ಮಸ ಮಾಡ್ಕೊಳ್ಳಿ, ಎರಡನೇದಾಗಿ ನೀವು ಲಸ ಮಾಡುವಿರಂತೆ. ಮಸ ಅಂದರೆ ಈ ಎರಡೂ ನಾವು ಏನು ಅವಿಭಾಜ್ಯ ಅಪವರ್ತನಗಳನ್ನಾಗಿ ವಿಂಗಡಿಸಿದ್ದೀವಿ, ಇದರಲ್ಲಿ ಬರ್ತಕ್ಕಂಥ ಒಂದು ಸಾಮಾನ್ಯ ಅಂಶ ಅಂತ ಕರಿತೀವಿ. ಇದರಲ್ಲಿ ಯಾವುದೊಂದು ಸಾಮಾನ್ಯ ಅಂಶ ಬರುತ್ತೆ ನೋಡಿ, ಅದು ಮಸ ಅ. ಅಥವಾ ಒಂದಕ್ಕಿಂತ ಹೆಚ್ಚು ಸಾಮಾನ್ಯ ಅಂಶವಿದ್ದಲ್ಲಿ ಅವುಗಳನ್ನು ನಾವು ಗುಣಕಾರಗಳನ್ನಾಗಿ ಮಾಡಬೇಕು. ಇದು ಮಸ. ಇನ್ನು ಲಸ ಅ ಬೇಕಾದರೆ ಇಲ್ಲಿ ನೋಡಿರಿ, ಲಸ ಅ ಬೇಕಾದರೆ ಅದು ಸಾಮಾನ್ಯ ಅಂಶ ಒಂದು ಗುಣಿಲೆ ಉಳಿದಂತಹ ಎಲ್ಲ ಅಂಶಗಳನ್ನು ನಾವು ಮತ್ತೆ ಬರ್ಕೊಳ್ಬೇಕು. ಉಳಿದಂಥದ್ದು 2 ಗುಣಿಲೆ 7 ಅಂತ ಅರ್ಥ, ಹೌದಾ? ಇವಾಗ ನೋಡಿ, 13 ಎರಡಲೆ 26, 26 ಏಳೆ, 7 ಆರಲೆ 42, 7 ಎರಡಲೆ 14 ಪ್ಲಸ್ 4 18, 182 ಅಂತ ಬರ್ತಾಯಿದೆ. ಸೊ ಇದು ಲಸ 182, ಮಸ 13, ಇವುಗಳನ್ನು ಲಸ ಗುಣಿಲೆ ಮಸ ಮತ್ತು ಎರಡು ಸಂಖ್ಯೆಗಳ ಗುಣಲಬ್ಧಗಳನ್ನಾಗಿ ತಾಳೆ ನೋಡೋಣ. ಇಲ್ಲಿ ನೋಡಿ, ಲಸ ಗುಣಿಲೆ ಮಸ ಸಮನಾಗಿದೆ ಎರಡು ಸಂಖ್ಯೆಗಳ ಗುಣಲಬ್ಧ, ಎರಡು ಸಂಖ್ಯೆಗಳ ಗುಣಲಬ್ಧ. ಇದು ಒಂದು ಸೂತ್ರ ಕೂಡ ಇದೆ. ಈ ಸೂತ್ರ ಕೂಡ ನಿಮಗೆ ನೆನಪಿನಲ್ಲಿ ಇರಬೇಕು. ಇಲ್ಲಿ ನೋಡಿ, ಲಸ ಎಷ್ಟಿದೆ? 182, ಮಸ ಎಷ್ಟಿದೆ? 13. ಆ ಎರಡು ಸಂಖ್ಯೆಗಳು ಯಾವುವು ಅನ್ನುವಂಥದ್ದನ್ನು ನೋಡಬೇಕು. ಎರಡು ಸಂಖ್ಯೆಗಳು ಯಾವುವು? 26 ಮತ್ತು 91. 26 ಗುಣಿಲೆ 91. ಇವುಗಳನ್ನು ನಾವು ಇವಾಗ ಗುಣಾಕಾರ ಮಾಡಮ. 182 ಗುಣಿಲೆ 13, 13 ಎರಡಲೆ 26, 13 ಎಂಟಲೆ 104, 104 ಪ್ಲಸ್ 2 106, 10, 13 ಒಂದಲೇ 13 ಪ್ಲಸ್ 10 23, 13 ಒಂದಲೇ 13 ಪ್ಲಸ್ 23, ಸೊ 2366 ಬರ್ತಾಯಿದೆ. ಇವೆರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡೋಣ. 91 ಗುಣಿಲೆ 26, 6 ಒಂದಲೇ 6, 6 ಒಂಬತ್ತಲೇ 54, 2 ಒಂದಲೇ 2, 2 ಒಂಬತ್ತಲೇ 18, 6 6 5 8 13, ಕೆಲ 1 2 3 6 6 ಅಂತ ಬರ್ತಾಯಿದೆ. ಸೊ ಹಾಗಾಗಿ ಎರಡು LHS ಮತ್ತು RHS ಸಮನಾಗಿ ಬರ್ತಾ ಇವೆ. ಸೊ ಹಾಗಾಗಿ ನಾವೇನಂತ ಹೇಳ್ಬೋದು ಅಂತಂದರೆ, ನಾವು ಮಾಡಿರುವಂತಹ ಒಂದು ಲಸ ಮತ್ತು ಮಸಗಳು ಕರೆಕ್ಟ್ ಆಗಿವೆ ಅಂತ ಅರ್ಥ, ಸರಿ ಇವೆ ಅಂತ ಅರ್ಥ. ಇವಾಗ ನಾವು ಎರಡನೇ ಪ್ರಶ್ನೆಯನ್ನು ನೋಡೋಣ. ನೋಡಿ, ಎರಡನೇ ಪ್ರಶ್ನೆ ಏನಿದೆ? 510 ಮತ್ತು 10 ಮತ್ತು 92. ಓಕೆ, ಸೊ ಇವಾಗ ಮೊದಲನೇದಾಗಿ 510ರ ಅಪವರ್ತನಗಳು ಯಾವುವು ಅನ್ನುವಂಥದ್ದನ್ನು ನೋಡೋಣ. 2 ಎರಡಲೇ 4, 2 ಐದಲೇ 10, 2 ಐದಲೇ 10, 3 ಎಂಟಲೇ 24, 3 ಐದಲೇ 15, 5 8 13 ಬರಲ್ಲ, 5 ಒಂದಲೇ 5, 3 ಉಳಿತು, 5 ಏಳೇ 17 ಒಂದಲೇ. ಸೊ 92ರ ಅವಿಭಾಜ್ಯ ಅಪವರ್ತನಗಳು 2 ನಾಲ್ಕಲೇ 8, 2 ಆರಲೇ 12, 2 ಮೂರಲೇ ಸಾರಿ 2 ಎರಡಲೇ 4, 2 ಮೂರಲೇ 6, 23 ಒಂದಲೇ 23. ಸೊ 510ರ ಅವಿಭಾಜ್ಯ ಅಪವರ್ತನಗಳು 2 ಗುಣಿಲೆ 3 ಗುಣಿಲೆ 5 ಗುಣಿಲೆ 17. ಇನ್ನು 92ರ ಅವಿಭಾಜ್ಯ ಅಪವರ್ತನಗಳು 2 ಗುಣಿಲೆ 2 ಗುಣಿಲೆ 23.
ಇವಾಗ ಮೊಟ್ಟ ಮೊದಲನೇದಾಗಿ ನೀವು ಮ ಸ ಅವನ್ನು ಕಂಡು ಹಿಡಿಸ್ಕೊಳ್ಳಿ. ಏಕೆಂತಂದರೆ ಮೊದಲನೇ ಹೇಳಿರುವಂತೆ ಮ ಸ ಅಂದರೆ ಈ ಎರಡು, ನೀವು ಈ ರೀತಿ ಹೋಗ್ಬೇಡಿ, ಮಹತ್ತಮ ಸಾಮಾನ್ಯ ಅಪವರ್ತನ. ನಾನಿಲ್ಲಿ ಅಪವರ್ತನಗಳು ಬರ್ಕೊಂಡಿದ್ದಿಲ್ಲ, ಅವುಗಳ ಅವಿಭಾಜ್ಯ ಅಪವರ್ತನಗಳನ್ನಾಗಿ ಬರೆದಿದ್ದೇನೆ. ಸೊ ಮ ಸ ಅಂದರೆ ಈ ಎರಡು ಸಂಖ್ಯೆಗಳಲ್ಲಿ ಬರ್ತಕ್ಕಂಥ ಒಂದು ಸಾಮಾನ್ಯ ಸಂಖ್ಯೆ. ಸಾಮಾನ್ಯ ಸಂಖ್ಯೆ ಎಷ್ಟು? 2. ಮತ್ತು ಯಾವುದಾದ್ರೂ ಸಾಮಾನ್ಯ ಸಂಖ್ಯೆ ಬರ್ತಾ ಇದೇನಾ? ಇಲ್ಲ. ಸೊ ಹಾಗಾಗಿ ಇದು ಮ ಸ ಕೇವಲ 2 ಅಷ್ಟೇ. ಒಂದು ವೇಳೆ ಈಗ ಲ ಸ ಅ ಅಂತ ಕೇಳಿದರೆ, ಲ ಸ ಅಂತ ಕೇಳಿದರೆ ಮೊಟ್ಟ ಮೊದಲನೇದಾಗಿ ನಾವು ಏನು ಬರ್ಕೊಳ್ಬೇಕು? ಸಾಮಾನ್ಯ ಅಂಶ ಗುಣಿಲೆ ಅಸಾಮಾನ್ಯ ಅಂಶಗಳು, ಯಾವ ಸಾಮ್ಯತೆ ಇಲ್ಲವೋ ಅವೆಲ್ಲವುಗಳನ್ನು ಬರ್ಕೊಳ್ಬೇಕು. 2 ಗುಣಿಲೆ 23 ಗುಣಿಲೆ 3 ಗುಣಿಲೆ 5 ಗುಣಿಲೆ 17. ಸಾಮಾನ್ಯ ಅಂಶ ಗುಣಿಲೆ ಅಸಾಮಾನ್ಯ ಅಂಶಗಳು ಎಲ್ಲವೂ ಬರೆದುಕೊಂಡಾಗ ನನಗೆ ಸಿಗುವಂಥದ್ದು ಲಸ. ಕೇವಲ ಸಾಮಾನ್ಯ ಅಂಶ ನಾನು ತೆಗೆದುಕೊಂಡಾಗ ನನಗೆ ಸಿಗುವಂಥದ್ದು ಮಸ ಅ. ನೆನಪಿನಲ್ಲಿರಲಿ, ಹೌದಾ? ಸೊ ಇಲ್ಲಿ ನೋಡಿ, ಇವುಗಳನ್ನು ಗುಣಾಕಾರಗಳನ್ನಾಗಿ ಮಾಡೋಣ. 2 2 4, 23 3 23 3 ಎಷ್ಟು? 69, 17 5 85. ಇವುಗಳನ್ನು ಗುಣಾಕಾರ ಮಾಡೋಣ. 69 4 4 9 36, 4 6 24, 24 27, 276 ಗುಣಿಲೆ 85. ನೋಡಿ, 276 ಗುಣಿಲೆ 85 ಮಾಡೋಣ. 5 6 30, 5 7 35, 38, 5 2 10, 13, 8 6 48, 8 7 56, 56 60, 8 2 16 ಪ್ಲಸ್ 22, 0, 8 8 16, 1 3 1 4, 23,460 ಬರ್ತಾಯಿದೆ, ಹೌದಾ? 23,460. ಈವಾಗ ಇವುಗಳನ್ನು ನಾವೇನು ಮಾಡೋಣ, ಲ ಸ ಅ ಗುಣಿಲೆ ಮ ಸ ಮತ್ತು ಎರಡು ಸಂಖ್ಯೆಗಳ ಗುಣಲಬ್ಧಗಳ ನೋಡೋಣ. ನೋಡಿ, ಲ ಸ ಅ ಗುಣಿಲೆ ಮ ಸ ಅ ಸಮನಾಗಿದೆ ಎರಡು ಸಂಖ್ಯೆಗಳ ಗುಣಲಬ್ಧ. ಸಂಖ್ಯೆಗಳ ಗುಣಲಬ್ಧ ಲ ಸ ಎಷ್ಟಿದೆ ನೋಡಿ, ಲ ಸ ಅ 23,460, ಮ ಸ ಅ 2, ಆ ಎರಡು ಸಂಖ್ಯೆಗಳ್ಯಾವು? 510 ಗುಣಿಲೆ 92. ಈಗ ನೋಡಿ, ಇವದನ್ನು ಸಾರಿ 23,460, 23,460 ಗುಣಿಲೆ 2. 2 0 0, 2 6 12, 2 5 2 4 8 1 9, 2 3 6, 2 2 4, ಇಷ್ಟು ಬರ್ತಾಯಿದೆ. ಇನ್ನು 510 ಗುಣಿಲೆ 92 ಮಾಡೋಣ. 2 5 10, 9 0 0, 9 1 9 5 9 5 ಎಷ್ಟು? 45. 0 2 9 6 4 4 6 9 2 0. 46,920, 46,920, ಎರಡು ಏನು ಬರ್ತಾಯಿವೆ? ಸಮನಾಗಿ ಬರ್ತಾಯಿವೆ. ಸೊ ಹಾಗಾಗಿ ನಾವು ಮಾಡಿರುವಂತಹ ಲಸಾಹ ಮತ್ತು ಮಸಾಗಳಿಗೆ ತಾಳೆಯನ್ನು ನೋಡಿದಾಗ ನಾವು ಮಾಡಿರುವಂಥ ಉತ್ತರವನ್ನು ಸರಿಯಾಗಿದೆ ಅಂತ ಹೇಳ್ತೀವಿ. ಹೌದಾ? ಇವಾಗ ನಾನು ಇದನ್ನು ಎರೇಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ಮೂರನೇ ಪ್ರಶ್ನೆ ಮಾಡಬೇಕಾಗಿದೆ. ಸರಿ, ಮೂರನೇ ಪ್ರಶ್ನೆ ಏನಿದೆ ಅಂದರೆ 336 ಮತ್ತು 54. ಹೌದಾ? ಇವಾಗ 336ರ ಅವಿಭಾಜ್ಯ ಅಪವರ್ತನಗಳನ್ನು ನೋಡೋಣ. 2 1 2, 2 6 2 8, 2 8, 2 4, 2 4, 2 2, 2 2, 2 1, 3 7, 7 1. 54ನ್ನು ಬಿಡಿಸೋಣ. 2 2 4, 2 7 14, 3 9 27, 3 3 9, 3 1 3. ಇವಾಗ ನೋಡಿ, 336ರ ಅವಿಭಾಜ್ಯ ಅಪವರ್ತನಗಳು 2 ಗುಣಿಲೆ 2 ಗುಣಿಲೆ 1 2 3 4 ಸರಿ, ಆ ನಂತರ 3 ಮತ್ತು 7. 54ರ ಅಪವರ್ತನಗಳು 2 ಗುಣಿಲೆ 3 ಗುಣಿಲೆ 3 ಗುಣಿಲೆ 3. ಅವಾಗ ನಾನು ಹೇಳಿರುವಂತೆ ಮ ಸ ಅ ಎಂದರೆ ಎರಡು ಸಂಖ್ಯೆಗಳಲ್ಲಿ ಬರ್ತಕ್ಕಂತಹ ಒಂದು ಸಾಮಾನ್ಯ ಅಂಶ ಏನಿದೆ ಅದು. ಆಗ ಲ ಸ ಅ, ಲ ಸ ಅ ಅಂದರೆ ಎರಡರಲ್ಲಿ ಸಾಮ್ಯತೆ ಇಲ್ಲದ್ದು. ಇವು ಯಾವುವು ಸಾಮ್ಯತೆ ಇಲ್ಲ, ಯಾಕೆಂದರೆ ಸಾರಿ ಇಲ್ಲೊಂದಿದೆ, ಸಾರಿ ತಪ್ಪು. ಇಲ್ಲಿ ನೋಡಿ, ಇಲ್ಲಿ ಕೂಡ ಮೂರಿದೆ, ಇಲ್ಲಿ ಕೂಡ ಮೂರಿದೆ, ಇವು ಕೂಡ ಸಾಮಾನ್ಯ ಅಂಶ ಅಂತ ಹೇಳ್ಬೋದು. ಇದು ಕೂಡ ಸಾಮಾನ್ಯ ಅಂಶ. 2 2 ಇದೆ, 3 3 ಇದೆ. ಸೊ ಇದು ಎಷ್ಟಾಯ್ತು ನೋಡಿರಿ, 2 3 6. ಬೇರೆ ಸಂಖ್ಯೆಗಳಿಲ್ಲ ಸಾಮಾನ್ಯ ಅಂಶ, ಹಾಗಾಗಿ ನಾನು ತೆಗೆದುಕೊಂಡಿಲ್ಲ. ಇವಾಗ ಇದನ್ನು ಲಸ ಏನು ಮಾಡ್ಬೇಕಂತ ಹೇಳಿದ್ದೀನಿ ನೋಡಿ. ಮೊದಲು ಸಾಮಾನ್ಯ ಅಂಶಗಳನ್ನು ಬರ್ಕೊಳ್ಳಿ. 2 ಸಾಮಾನ್ಯ ಇದೆ, 3 ಕೂಡ ಸಾಮಾನ್ಯ ಇದೆ. ಈಗ ಅದಕ್ಕೆ ಬಿಟ್ಟು ಅಸಾಮಾನ್ಯವಾದದ್ದು ಎಲ್ಲವೂ ಅಸಾಮಾನ್ಯವಾದದ್ದು ಅವುಗಳನ್ನು ಬರ್ಕೊಳ್ಳೋಣ. 1 2 3, 1 2 3 ಗುಣಿಲೆ 7 ಮತ್ತು 3 ಗುಣಿಲೆ 3, 3 ಗುಣಿಲೆ 3 ಮಾಡಿ ಗುಣಾಕಾರ ಮಾಡೋಣ. 2 3 6, 6 2 12, 12 2 24, 24 2 48 ಗುಣಿಲೆ 7 3 21, 21 3 63. ಸೊ ಈ 48 ಗುಣಿಲೆ 63 ಮಾಡೋಣ. 3 8 24, 3 4 12, 13 14, 6 8 48, 6 4 24, 28, 4 2 1 0 3 0 ಎಷ್ಟು ಬರ್ತಾಯಿದೆ ನೋಡಿ, 3 0 2 4 ಅಂತ ಬರ್ತಾಯಿದೆ. ಹೌದಾ? ಲ ಸ ಅ 6, ಸಾರಿ ಲ ಸ 3024, ಮ ಸ ಅ 6. ಇವಾಗ ಇವುಗಳನ್ನು ಏನು ಮಾಡೋಣ, ತಾಳೆ ನೋಡೋಣ. ನಾನು ಶಾರ್ಟ್ಕಟ್ಟಾಗಿ LCM into HCF ಅಂತ ಬರ್ಕೋತಾ ಇದ್ದೀನಿ. 2 ನಂಬರ್ಸ್ ಶಾರ್ಟ್ಕಟ್ಟಾಗಿ ಎರಡು ಸಂಖ್ಯೆಗಳು. ಲ ಸ ಎಷ್ಟಿದೆ ನೋಡಿ, 3024 ಗುಣಿಲೆ ಮ ಸ ಅ 6, ಎರಡು ಸಂಖ್ಯೆಗಳ್ಯಾವು 336 ಗುಣಿಲೆ 54. ಇವುಗಳನ್ನು ಗುಣಾಕಾರ ಮಾಡಿ. 6 4 24, 6 2 12, 13, 14, 6 3 18. ಇವುಗಳನ್ನು ಗುಣಾಕಾರ ಮಾಡೋಣ. 336 ಗುಣಿಲೆ 54, 6 4 24, 4 3 12, 13, 14, 4 3 12, 12 1 13, 5 6 30, 5 3 15, 18, 15 1 16, 4 4 8 3 11, 6 7 8 8 1 1 8 1 4 4 1 8 1 4 4. ಸೊ ಬರ್ತಾಯಿದೆ. LHS ಸಮನಾಗಿದೆ RHS ಬರ್ತಾಯಿದೆ. ಹಾಗಾಗಿ ನಾವು ಮಾಡಿರುವಂತಹ ಒಂದು ಲಸ ಮತ್ತು ಮಸಗಳು ಸರಿಯಾಗಿವೆ ಅಂತ ಅರ್ಥ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನೀವು ಮೂರನೇ ಮತ್ತು ನಾಲ್ಕನೇ ಪ್ರಶ್ನೆಗಳಿಗಾಗಿ ಕಾಯ್ತಾ ಇರಿ. ಧನ್ಯವಾದಗಳು. ಶುಭ ದಿನ.